ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್ ಭಟ್. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಒಂದು ಬಹುಮುಖ್ಯವಾದ ಪ್ರಶ್ನೆಯನ್ನು ನನಗೆ ನಾನೇ ಕೇಳ್ತಾ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಯತ್ನ ಮಾಡ್ತಿದ್ದೀನಿ. ಈ ದೇಶವನ್ನು ಇವತ್ತು ನಿಯಂತ್ರಿಸುತ್ತಿರುವವರು ಯಾರು? ಯಾವ ಸಿದ್ಧಾಂತ ಈ ದೇಶವನ್ನು ನಿಯಂತ್ರಿಸ್ತಿದೆ? ಆಳ್ವಿಕೆ ನಡೆಸುತ್ತಿರುವವರು ಯಾರು? ನಿಯಂತ್ರಿಸುತ್ತಿರುವವರು ಯಾರು? ಆಳ್ವಿಕೆ ನಡೆಸುತ್ತಿರುವವರು ಮತ್ತು ನಿಯಂತ್ರಿಸುತ್ತಿರುವವರ ನಡುವೆ ಇರುವ ಸಂಬಂಧ ಯಾವ ರೀತಿಯದು? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅಂದುಕೊಂಡಿದ್ದೇನೆ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಕಾಂಗ್ರೆಸ್ ಕಾಲಾವಧಿ ಮುಗಿದ ಮೇಲೆ ಬಿಜೆಪಿ ಈ ದೇಶದ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದ ಮೇಲೆ, ಅಧಿಕಾರವನ್ನು ಹಿಡಿದುಕೊಂಡ ಮೇಲೆ ಸಾಕಷ್ಟು ಬದಲಾವಣೆಗಳಾಗ್ತಾ ಬಂದವು. ಆದರೆ ಬಿಜೆಪಿಯ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಆಗಿದ್ದ ಸಂದರ್ಭದಲ್ಲಿ ಈ ರೀತಿಯ ಬದಲಾವಣೆಗಳಾಗಿಲ್ಲ. ಹಾಗಾಗಿದ್ದೇನು, ಆಗಲೂ ಕೂಡ ಆಡಳಿತ ನಡೆಸುವವರನ್ನು ನಿಯಂತ್ರಿಸುವ ಯತ್ನ ನಡೆದೇ ಇತ್ತು. ಆ ನಿಯಂತ್ರಣಕ್ಕೆ ವಾಜಪೇಯಿ ತಲೆ ಬಾಗಲೇ ಇಲ್ಲ. ಆದ್ದರಿಂದಲೇ ಅವರು ಅಧಿಕಾರವನ್ನು ಕಳೆದುಕೊಳ್ಳಬೇಕಾದ ಸ್ಥಿತಿ ಕೂಡ ನಿರ್ಮಾಣ ಆಯಿತು. ಯಾರು ನಿಯಂತ್ರಿಸುವವರು? ಯಾವುದು ಆ ಶಕ್ತಿ? ಅದು ಇನ್ಯಾವುದು ಆಗಿರೋಕ್ಕೆ ಸಾಧ್ಯ ಇಲ್ಲ. ಅದು ಯಾವುದು ಅಂತ ನಿಮ್ಗೆ ಗೊತ್ತು, ನಾನು ವಿವರಿಸ್ತೀನಿ. ಅದು ಆದ ಮೇಲೆ ಅದೇ ಶಕ್ತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ನಿಯಂತ್ರಿಸುವಲ್ಲಿ ವಿಫಲರಾಗಿ ವಾಜಪೇಯಿ ಅವರ ವಿರುದ್ಧ ಅಡ್ವಾಣಿಯನ್ನು ಎತ್ತುಕಟ್ಟಲಾಯಿತು. ಅಡ್ವಾಣಿ ಒಂದು ಹಂತದವರೆಗೆ ಬಾಬ್ರಿ ಮಸೀದಿಯನ್ನು ಉರುಳಿಸುವ ನೇತೃತ್ವ ವಹಿಸಿದ್ದ ಸಂದರ್ಭದಲ್ಲಿವರೆಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇಷ್ಟವಾಗುವ ನಾಯಕರಾಗಿದ್ದರು. ಆದರೆ ಅವರು ಯಾವಾಗ ಪಾಕಿಸ್ತಾನದ ಪ್ರವಾಸ ಮಾಡಿದ್ರು, ಜಿನ್ನಾ ಬಗ್ಗೆ ಮಾತನಾಡಿದ್ರು, ಸಂಘ ಅವರನ್ನು ಕಸದ ಬುಟ್ಟಿಗೆ ಎತ್ತಿ ಒಗೆಯುವ ತೀರ್ಮಾನವನ್ನು ಕಂಡು. ಎಂತಹ ಅಮಾನವೀಯವಾಗಿ ಅಡ್ವಾಣಿಯವರನ್ನು ಕಸದ ಬುಟ್ಟಿಗೆ ಒಯ್ದು ಮೋದಿಯವರನ್ನು ತರಲಾಯಿತು. ಮೋದಿಯವರನ್ನು ತರುವಾಗಲೂ ಕೂಡ ಸಂಘಕ್ಕೆ ಮೋದಿಯವರ ಆಟ ಗೊತ್ತಿತ್ತು. ಯಾವ ಆಟ ಅದು? ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿರುವವರೆಗೆ ಅವರು ಅಲ್ಲಿ ಸಂಘ ಪರಿವಾರದ ನಾಯಕರನ್ನು ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದರು. ಒಂದು ಗಡಿಯನ್ನು, ಲಕ್ಷ್ಮಣ ರೇಖೆಯನ್ನು ದಾಟುವುದಕ್ಕೆ ಬಿಟ್ಟಿರಲಿಲ್ಲ. ಆದರೂ ಸಂಘಕ್ಕೆ ಮೋದಿ ಬೇಕಾಗಿತ್ತು. ಒಂದು ಅವರ ಸಿದ್ಧಾಂತ. ಅವರೆಂದೂ ಕೂಡ ವಾಜಪೇಯಿಯೋ ಅಡ್ವಾಣಿ ಹಾಗೆ ಇಡೀ ವಿಶ್ವ ರಾಜಕಾರಣವನ್ನು ನೋಡಲ್ಲ ಅನ್ನೋದಕ್ಕೆ. ಯಾಕೆಂದರೆ ನೋಡುವ ಮನಸ್ಥಿತಿಯಾಗಲಿ, ತಿಳುವಳಿಕೆಯಾಗಲಿ, ಜ್ಞಾನವಾಗಲಿ ಮೋದಿಯವರಿಗೆ ಇಲ್ಲ. ವಾಜಪೇಯಿಯವರಿಗಿತ್ತು. ಯಾಕಂದರೆ ನೆಹರು ಜೊತೆಗೆ ಬೆಳೆದವರು, ನೆಹರು ಬಗ್ಗೆ ಅವರಿಗೆ ಪರಸ್ಪರ ಗೌರವ ಇತ್ತು. ನೆಹರುಗೂ ಹಾಗೆ, ವಾಜಪೇಯಿ ಅವರಿಗೂ ಹಾಗೆ ಆ ಸಂಬಂಧ ಇತ್ತು. ಸ್ವಾತಂತ್ರ್ಯ ಚಳವಳಿಯ ಆ ದಿನಗಳಿಂದ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು ಅಟಲ್ ಬಿಹಾರಿ ವಾಜಪೇಯಿ. ಆದ್ದರಿಂದ ವಾಜಪೇಯಿ ಅವರಿಂದ ಬಂದಂಥ ಅಪಾಯ ಮೋದಿಯವರಿಂದ ಬರಲ್ಲ ಅನ್ನೋದು ಅವರ ವಿಶ್ವಾಸ ಆಗಿದೆ. ಅದರಂತೆ ಅಡ್ವಾಣಿ ಕೂಡ ಕೆಲವು ಸಂದರ್ಭಗಳಲ್ಲಿ ಹೆಚ್ಚು ಎಲ್ಲರೂ ರಿಸೀವ್ ಮಾಡುವ ರೀತಿಯ ಮನಸ್ಥಿತಿಯನ್ನು ಒಮ್ಮೊಮ್ಮೆ ವ್ಯಕ್ತಪಡಿಸಿದ್ದರು. ಅದು ಕೂಡ ಸಂಘಕ್ಕೆ ಇಷ್ಟ ಆಗ್ತಿರಲಿಲ್ಲ. ಅಂತಹ ಸನ್ನಿವೇಶದಲ್ಲಿ ಮೋದಿಯವರನ್ನು ತಂದಿದ್ದು ಸಂಘ. ಮೋದಿ ತಮ್ಮ ಮೊದಲ ಅವಧಿಯಲ್ಲಿ ಸಂಘದ ಜೊತೆ ಸಂಪರ್ಕವನ್ನು, ಸಂಬಂಧವನ್ನು ಇಟ್ಟುಕೊಂಡರೂ ಕೂಡ ಸಂಪೂರ್ಣವಾಗಿ ಸಂಘದ ನಿಯಂತ್ರಣಕ್ಕೆ ಅವರು ಬರಲೇ ಇಲ್ಲ. ಆಳ್ತಾ ಆಳ್ತಾ ಹೋದರು. ಅದೇ ಗುಜರಾತ್ ಮಾದರಿ ಅಂತ ಏನು ಮಾತನಾಡಲಾಗುತ್ತೆ, ಗುಜರಾತ್ ಮಾದರಿಯಲ್ಲೂ ಕೂಡ ಸಂಘ ಏನಿದೆ ತಾನು ಹೇಳಿದ ಹಾಗೆ ಸಂಘ ಕೇಳಬೇಕಂದ್ರೆ ಸಂಘವನ್ನು ಡಿವೈಡ್ ಮಾಡಬೇಕು ಅಂತ. ಆ ಕಾರಣಕ್ಕಾಗಿ ಮೋದಿಯವರು ಸಂಘವನ್ನು ಒಂದು ಡಿವೈಡ್ ಮಾಡುವ ಹಂತಕ್ಕೆ ಹೋಗಿದ್ರು. ಅವ್ರು ನಂಬರ್ 1 ಆ್ಯಂಡ್ ನಂಬರ್ 2 ಅಂದ್ಕೊಳ್ಳಿ. ಮೋಹನ್ ಭಾಗವತ್ ಮತ್ತು ಮೋದಿಯವರ ಸಂಬಂಧ ಕೆಟ್ಟು ಹೋಗಿತ್ತು. ಆ ಸಿಚುವೇಶನ್ನಲ್ಲಿ ದತ್ತಾತ್ರೇಯ ಹೊಸಬಾಳೆಯವರನ್ನು ಮೋದಿ ಎತ್ತಿ ಕಟ್ಟಿದ್ರು. ಅವರಿಗೆ ಉತ್ತರ ಪ್ರದೇಶದ ವ್ಯವಹಾರ ಅನ್ನೋ ರೀತಿಯಲ್ಲಿ ಅವರನ್ನು ಲಕ್ನೋಗೆ ಬಂದು ನೆಲೆಸುವಂತೆ ಮಾಡಿದರು. He played his game. ಒಳಗಡೆ RSSಗೆ ಹೊಟ್ಟೆಯೊಳಗೆ ಬೆಂಕಿ ಹಾಕದಂತೆ ಆಗ್ತಿತ್ತು, ಮೆಣಸಿನಕಾಯಿ ಹಾಕದಂತೆ ಆಗ್ತಿತ್ತು. ಕೋಪ, ಸಿಟ್ಟು, ತಾಪ ಎಲ್ಲವೂ ಇತ್ತು. ಅದಕ್ಕಾಗಿ ಸಂಘ ಪರಿವಾರ ಕಾಯ್ತಾ ಇತ್ತು, ಮೋಹನ್ ಭಾಗವತ್ ಕಾಯ್ತಾ ಇದ್ರು, ಯಾವಾಗ ಈ ಮೋದಿಗೆ ಬುದ್ಧಿ ಕಲಿಸುವುದು ಅಂತ. ಆ ದಿನವೂ ಬಂತು.
ನಿಮಗೆ ಸಂಘ ಬೇಕೋ ಬೇಡೋ ಅನ್ನೋದು ಬೇರೆ, ಬಟ್ BJPಗೆ ಚುನಾವಣೆಯ ಸಂದರ್ಭದಲ್ಲಿ ಸಂಘದ ಕಾರ್ಯಕರ್ತರು ಅನಿವಾರ್ಯ. ಸಂಘದ ಕಾರ್ಯಕರ್ತರು ಇಲ್ಲದೇನೆ BJP ಚುನಾವಣೆಯನ್ನು ಗೆಲ್ಲಕ್ಕಾಗಲ್ಲ. ಆದ್ದರಿಂದ ಸಂಘ ತನ್ನ ಶಕ್ತಿ ಯಾವುದು ಅನ್ನೋದನ್ನು ಚುನಾವಣೆಯಲ್ಲಿ ತೋರಿಸೋಕೆ ಪ್ರಾರಂಭ ಆಯಿತು, ಪ್ರಾರಂಭ ಮಾಡ್ತು. ಅದರಂತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP 300ಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಇದ್ದರು. ಅವರನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದಕ್ಕೆ RSS ಸಂಘ ಪರಿವಾರ ಮಾಡಿದ ಕೆಲಸ ಅಂದರೆ ಅಟ್ ಎನಿ ಕಾಸ್ಟ್ ಇವರು 250 ದಾಟಬಾರ್ದು. ಒಂದೊಮ್ಮೆ 250 ದಾಟಿ 300 ಗಡಿಯನ್ನು ದಾಟಿಬಿಟ್ರೆ ಮೋದಿ ಮೊನೆಸ್ಟರ್ ಆಗಿಬಿಡ್ತಾರೆ, ಸಂಘವನ್ನೇ ತುಳಿದು ಬಿಡ್ತಾರೆ ಅನ್ನುವುದು ಮೋಹನ್ ಭಾಗವತ್ ಅವರ ಅನಿಸಿಕೆ ಆಗಿತ್ತು. ಆ ಕಾರಣಕ್ಕಾಗಿ BJP ಮಿತ್ರ ಪಕ್ಷಗಳ ಮೇಲೆ ಅವಲಂಬಿಸಿ ಸರ್ಕಾರವನ್ನು ರಚಿಸುವ, ಆಡಳಿತ ನಡೆಸುವ ವಾತಾವರಣ ಸೃಷ್ಟಿಯಾಯ್ತಲ್ಲ, ಆ ಸೃಷ್ಟಿಗೆ ಕಾರಣ ಸಂಘ ಪರಿವಾರವೇ. ಸಂಘ ಪರಿವಾರ ಮೇಲ್ ನೋಡುವಷ್ಟು ಸರಳವಾಗಿಲ್ಲ. ಕೇವಲ ಕಾಕಿ ಪ್ಯಾಂಟು, ತಲೆ ಮೇಲೆ ಟೋಪಿ, ಕೈಯಲ್ಲಿ ಲಾಠಿ ಅಲ್ಲ. ಆ ಲಾಠಿ ಇದೆಯಲ್ಲ, ಅದು ಸಾಂಕೇತಿಕ. ಅದು ಎಲ್ಲಿ ಬೇಕಾದ್ರೂ ತಿರುಗುತ್ತೆ, ಯಾರ ಮೇಕಾಲ್ದು ಬೀರುತ್ತೆ. ಒಂದು ಆ ಲಾಠಿ ಅಲ್ಪಸಂಖ್ಯಾತರ ಮೇಲೆ, ಈ ದೇಶದ ವೈಚಾರಿಕತೆಯ ಮೇಲೆ, ಎಡಪಂಥೀಯರ ಮೇಲೆ, ಅಂಥವ್ರ ಮೇಲೆ ಬೀಳುವುದರ ಜೊತೆಗೆ ಅದು ಅಗತ್ಯಬಿದ್ದರೆ ತನ್ನವರ ಮೇಲೆ ತಿರುಗುತ್ತೆ. ಮೋದಿ ಆಗ ಅರಿತುಕೊಂಡ್ರು, ಅವರಿಗೆ ಜ್ಞಾನೋದಯ ಆಗೋದಕ್ಕೆ ಪ್ರಾರಂಭ ಆಗಿ, ಸಂಘದ ಮುಂದೆ ನಾನೇನೂ ಅಲ್ಲ. ಯಾಕೆಂದರೆ ಸಂಘದ ಎಲ್ಲ ಚಟುವಟಿಕೆ ಶಕ್ತಿ ಮೋದಿಯವರು ಹೊಸದಾಗಿರಲಿಲ್ಲ, ಅವರು ಆ ಗರಡಿಯಲ್ಲೇ ಪಳಗಿದವರಲ್ವ. ಇದಾದ ಮೇಲೆ ಈ ಟರ್ಮ್ನಲ್ಲಿ ಮೋದಿಜಿ ಶರಣಾಗತರಾದರು ಸಂಘ ಪರಿವಾರಕ್ಕೆ. ಸಂಘ ಪರಿವಾರ ಏನು ಹೇಳುತ್ತೋ ಅದನ್ನು ಕೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗಸ್ಟ್ 15ರಂದು RSS ಬಗ್ಗೆ ಮಾತನಾಡೋಕ್ಕೆ ಶುರು ಮಾಡಿದ್ರು. RSS great ಅಂದರು. ಅಂದರೆ ಮೋಹನ್ ಭಾಗವತರ ಜೊತೆ ಕಾಂಪ್ರಮೈಸ್. ಆ ಕಾಂಪ್ರಮೈಸ್ ಮೋದಿ ಅಂತ ಮೋದಿಗೆ ಅನಿವಾರ್ಯ ಆಗಿತ್ತು. ಆ ಕಾಂಪ್ರಮೈಸ್ ಅವ್ರು ಮಾಡ್ಕೊಳ್ಳದಿದ್ದರೆ ಅವರು ಮೋದಿಯವರೇ ತೊಂದರೆಗೆ ಸಿಕ್ಕಾಕತ್ತಿದ್ರು. ಯಾಕೆಂದರೆ ಆ ಸ್ಥಿತಿಯಲ್ಲಿ ಏನು 75 ವರ್ಷಗಳ ನಿವೃತ್ತಿಯ ಮಾತಿದೆಯಲ್ಲ, ಅದೇ ಉರುಳನ್ನು ಮೋಹನ್ ಭಾಗವತ್ ಮೋದಿಯವರಿಗೆ ಹಾಕಿ ಎಳಿತಿದ್ದರು.
ಅದು ಅರ್ಥ ಆದ ಮೇಲೆ ಶರಣಾದ ಮೋದಿ ಓಡಿ ಹೋದದ್ದು ಮೋಹನ್ ಭಾಗವತರಲ್ಲಿ. ಆಗ ಮೋಹನ್ ಭಾಗವತ್ ಹೇಳಿದ್ದು 75ರ ಇದೇ ವಿಚಾರವನ್ನು ಪ್ರಸ್ತಾಪಿಸಿ ಅದನ್ನು ತಾವು ಆ ಮೊದಲು ನೀಡಿದ ಹೇಳಿಕೆಯನ್ನು ತಮಗೆ ಬೇಕಾದ ಹಾಗೆ ತಿರುಚಿದರು, ಮೋದಿಗೆ ಸಹಾಯ ಮಾಡಿದರು. ಆದರೆ ತನ್ನ ಶಕ್ತಿ ಏನು ಅನ್ನೋದನ್ನು ಮೋಹನ್ ಭಾಗವತ್ ಈಗಲೂ ತೋರಿಸ್ತಿದ್ದಾರೆ. ಯಾಕೆಂದರೆ BJPಗೆ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಿಸುವುದೇ ಸಾಧ್ಯ ಆಗ್ತಾಯಿಲ್ಲ. ಅದಕ್ಕೆ ಕಾರಣ RSS. Modi ಹೇಳಿದಂಥ ಹೆಸರುಗಳನ್ನು RSS approve ಮಾಡ್ತಾ ಇಲ್ಲ. ದೇವೇಂದ್ರ ಪ್ರಧಾನ್ ನೋ ಹೇಳ್ತಾ ಇಲ್ಲ. ಅವರು ಸಂಜಯ್ ಜೋಶಿ ಅಂತ ಮೋದಿ ವಿರೋಧಿಯನ್ನು ಮುಂದಕ್ಕೆ ಇಡ್ತಿದ್ದಾರೆ. ಈ ಗುಜರಾತಿ ಲಾಬಿ ಇದಾಗ್ತಾ ಇದೆ. Is Gujarati lobby. ಈಗ ಆಡಳಿತ ನಡೆಸುವುದು ಗುಜರಾತಿ ಲಾಬಿ, ದೇಶವನ್ನು ನಿಯಂತ್ರಿಸುವುದು, ಆಡಳಿತ ನಡೆಸುವನ್ನು ನಿಯಂತ್ರಿಸುವುದು Nagpur lobby. There is serious fight between Nagpur lobby and Gujarat lobby. Gujarat lobby ವಿರುದ್ಧ ಈಗ ಧ್ವನಿ ಎತ್ತುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಮೋದಿ is in trouble ನಾವು. ಈವನ್ ಇನ್ನು ಬಿಹಾರದಲ್ಲಿ ಕೂಡ ಸೀರಿಯಸ್ ಆದ ಸಮಸ್ಯೆ ಇದೆ ಅಲ್ಲಿ. ನಿತೀಶ್ ಕುಮಾರ್ ಕಳೆದ ಕೆಲವು ದಿನಗಳಿಂದ ಮೋದಿಯವರ ಬಳಿಯಾಗಲಿ ಅಮಿತ್ ಶಾ ಬಳಿಯಾಗಲಿ ಮಾತನಾಡ್ತಾ ಇಲ್ಲ. ಅವರಿಗೂ ಈ ಗುಜರಾತ್ ಲಾಬಿ ಬಹುದೊಡ್ಡ ಸಮಸ್ಯೆಯಾಗಿದೆ. ಆದ್ದರಿಂದ ಹೀಗೆ ಆಗತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಮೋದಿ. ಆದ್ದರಿಂದ ಒಳಗಡೆ ಕುಸಿತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಗುರು ಅಂದವರನ್ನು ವಿಶ್ವದಲ್ಲಿ ಯಾರೂ ಕ್ಯಾರೆ ಮಾಡ್ತಿಲ್ಲ, ಕೇಳ್ತಾನೆ ಇಲ್ಲ, ಗಂಭೀರವಾಗಿ ತಗೋತಾ ಇಲ್ಲ. ಆಗಾಗ ಜೋಕರ್ ರೀತಿಯಲ್ಲಿ ಟ್ರಂಪ್ ಮಾತ್ರ ಮೋದಿ ನನ್ನ ಸ್ನೇಹಿತ, ಮೋದಿ ಸ್ನೇಹಿತ, ಅದೇನು ನಿಜವಾಗಿ ಹೇಳ್ತಿದ್ದಾರೋ ಲೇವಡಿ ಮಾಡೋದಕ್ಕೆ ಹೇಳ್ತಿದ್ದಾರೋ ಟ್ರಂಪು ಗೊತ್ತಿಲ್ಲ. ಅದರಿಂದ ನೋಡಿ ಮೋದಿಯವರು ವಿದೇಶ ಪ್ರವಾಸ ನಿಲ್ಲಿಸ್ಬಿಟ್ಟಿದ್ದಾರೆ. ಫಸ್ಟ್ ಟರ್ಮ್ದಲ್ಲಿ ಹ್ಯಾಂಗೆ ಓಡಿ ಹೋಗ್ತಿದ್ರು, ಈಗ ಎಲ್ಲಿ ಅಕ್ಕಪಕ್ಕಕ್ಕೆ ಹೋಗ್ತಿದ್ದಾರೆ. ಭೂತಾನ, ಇಲ್ಲಿ ಶ್ರೀಲಂಕಾ, ಇಲ್ಲಿ ಹೊರಗಡೆ ಹೋಗುವ ಧೈರ್ಯ ಕೂಡ ಅವ್ರು ಕಳೆದುಕೊತಾ ಇದ್ದಾರೆ, ಕುಸಿದು ಹೋಗ್ತಿದ್ದಾರೆ. ಅವರಿಗೆ ವಿಶ್ವ ರಾಜಕಾರಣದ ತಲೆಬುಡ ಅರ್ಥ ಆಗ್ತಾನೇ ಇಲ್ಲ ಅವರಿಗೆ. ವಿಶ್ವ ರಾಜಕಾರಣ ಹಾಳಾಗಲಿ, ಈಗ ಸಂಘದ ರಾಜಕಾರಣವೇ ಅರ್ಥ ಆಗದಿರೋ ಸ್ಥಿತಿಗೆ ಮೋದಿ ಬಂದು ತಲುಪಿದ್ದಾರೆ. ಯಾವಾಗಲೂ ಹಾಗೆ ನಮ್ಮ ನಿಜವಾದ ವ್ಯಕ್ತಿತ್ವವನ್ನು ನಾವು ಹೆಚ್ಚು ಕಾಲ ಮುಚ್ಚಿಡೋಕ್ಕಾಗಲ್ಲ. ನಾವು ಎಂಥವರು ಅನ್ನೋದನ್ನು ಕಾಲ ಎಕ್ಸ್ಪೋಸ್ ಮಾಡ್ತಾ ಹೋಗುತ್ತೆ.
ಕಾಲ ನಮ್ಮನ್ನು ಬೆತ್ತಲೆಗೊಳಿಸ್ತಾ ಹೋಗುತ್ತೆ, ನಾವೆಲ್ಲ ಬೆತ್ತಲೆ ಆಗ್ತಾ ಇರ್ತೀವಿ. ಅದರಿಂದ ಈಗ ಈ ದೇಶದ ಗತಿ ಏನು ಅನ್ನುವ ಪ್ರಶ್ನೆ. ಆಡಳಿತ ನಡೆಸುವವರೊಬ್ಬರಾದರೆ ನಿಯಂತ್ರಿಸುವವರು ಮತ್ತೊಬ್ಬರು. ಪ್ರಾಯಶಃ ಇಂಥ ಸ್ಥಿತಿ ವಿಶ್ವದ ಯಾವುದೇ ರಾಷ್ಟ್ರಗಳಿಗೂ ಇರಲ್ಲ. ಒಂದು ನೋಂದಣಿ ಇಲ್ಲದ, ಯಾವುದೇ ಸಾಂವಿಧಾನಿಕ ಬದ್ಧತೆ ಇಲ್ಲದ, ಕೇವಲ ಕೋಮು ದ್ವೇಷವನ್ನು ಅಸ್ತ್ರವನ್ನಾಗಿ ಮಾಡಿಕೊಂಡ ಒಂದು ಸಂಘಟನೆ ದೇಶದಲ್ಲಿ ಆಡಳಿತ ನಡೆಸುವ ಪಕ್ಷವನ್ನು ನಿಯಂತ್ರಿಸುವುದು ಮತ್ತು ಡಿಕ್ಟೇಟ್ ಮಾಡುವ ಸ್ಥಿತಿ ಇದೆಯಲ್ಲ, ಇಂಥ ಮಹಾನ್ ದುರಂತ ಇನ್ನೆಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ಅಂತಹ ದುರಂತದ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಈ ದೇಶದ ಜನರಿಗೆ ಇದು ಯಾವಾಗ ಅರ್ಥ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಯಾಕೆಂದರೆ ಇದೊಂದು ರೀತಿಯ ಮಾಯಾಜಾಲ ಅಂತ. ಈ ಮಾಯಾಜಾಲದ ಒಳಗಡೆ ಜನ ಸಿಲುಕ್ಬಿಟ್ಟಿದ್ದಾರೆ. ಅವರಿಗೆ ಇದು ಸುಳ್ಳು ಭ್ರಮೆ ಅನ್ನೋದು ಗೊತ್ತಾಗ್ತಾನೇ ಇಲ್ಲ. ಒಂದು ರೀತಿಯಲ್ಲಿ ಈ ಗಾಂಜಾ ಅಫೀಮು ಸೇವಿಸಿದಂತೆ ಅವರಿಗೆ ಜಗತ್ತು ಅರಿವಿಲ್ಲ, ಸುಮ್ಮನೆ ನಗ್ತಿರ್ತಾರೆ. ಸುಮ್ಮನೆ ಈ ಗಾಂಜಾ ಸೇವಿಸಿದವ್ರು ಸುಮ್ಮನೆ ಹೇ ಹೇ ಅಂತ ನಗ್ತಿರ್ತಾರೆ. ಈ ದೇಶದ ಜನ ಆ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಹಾಗಿದ್ದರೆ ಏನಾಗ್ಬೋದು ಇದು? ಈ ಫೈಟ್ ಈಗ ಒಂದು ನಿಯಂತ್ರಣ ನಡೆಸುವ ಆಡಳಿತ ಮತ್ತು ನಿಯಂತ್ರಣ ನಡೆಸುವವರ ಈ ವ್ಯವಸ್ಥೆ ಇದೆಯಲ್ಲ, ಇದು ದೇಶವನ್ನು ಎತ್ತ ಕೊಂಡೊಯ್ಯುತ್ತೆ ಅನ್ನುವ ಪ್ರಶ್ನೆಗೆ ಉತ್ತರ ಸುಲಭವಲ್ಲ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.